ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಡೈಲಿ ವ್ಲಾಗ್ಗೆ ಸ್ವಾಗತ. ನಿನ್ನೆ ನಾನು ಮುದ್ದೆ ತೋರಿಸಿದ್ದೆ, ಇವತ್ತು ಮನೇಲಿ ಏನೇನು ಐಟಮ್ಸ್ ಮಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿ ಗೈಸ್. ಗೈಸ್, ಅಡುಗೆ ತೋರ್ಸೋಕ್ಕಿಂತ ಮೊದಲು ನಮ್ಮ ಅಣ್ಣರು ಈಗ ವರ್ಕ್ ಮಾಡ್ತಾ ಇದ್ದಾರೆ, ತೋರಿಸ್ತೀನಿ ಬನ್ನಿ. ಗೈಸ್, ಇಲ್ಲಿ ನೋಡಿ, ನಮ್ಮ ಅಣ್ಣರು ಈಗ ವರ್ಕ್ ಮಾಡ್ತಾ ಇದ್ದಾರೆ. ಅಣ್ಣ, ಏನು ಬರೆಯಕ್ಕೆ ಕುಂತಿ?
ಸಮಾಜ ವಿಜ್ಞಾನ ಪೇರ್ ಹಚ್ಚ ಕುಂತೀನಿ.
ಅಚ್ಚ ಅಚ್ಚ. ಇಲ್ಲಿ ನೋಡಿ, ಇನ್ನೊಬ್ಬ ಅಣ್ಣ ಭರತ ಮ್ಯಾಪ್ ಇಳಿಸ್ತಾ ಇದ್ದಾನೆ. ಗೈಸ್ ನೋಡಿ ಗೈಸ್, ಎಷ್ಟೆಲ್ಲ ಐಟಮ್ಸ್ ಇದಾವೆ. ಗೈಸ್, ಸಿಟಿಯಲ್ಲೆಲ್ಲ ಮುಂಜಾನೆ ಉಣಕ್ಕೆ ಇಡ್ಲಿ ಚಟ್ನಿ ಬಳಸ್ತಾರೆ, ಆದರೆ ನಮ್ಮ ಮನೇಲಿ ಮುಂಜಾನೆ ಉಣಕ್ಕೆ ರೊಟ್ಟಿ ಪಲ್ಯ ಬಳಸ್ತಾರೆ. ಬನ್ನಿ ತೋರಿಸ್ತೀನಿ ಪಲ್ಯ ಹೇಗೆ ಮಾಡ್ತಾ ಇದ್ದಾರೆ ಅಂತ. ಗೈಸ್, ಇವಾಗ ನಮ್ಮವ್ವ ಮೂಲಂಗಿ ಪಲ್ಯ ಮಾಡ್ತಾ ಇದ್ದಾಳೆ, ತೋರಿಸ್ತೀನಿ ಬನ್ನಿ. ಗೈಸ್, ಇವಾಗ ನೋಡಿ, ನಮ್ಮವ್ವ ಈಗ ಮೂಲಂಗಿ ತಪ್ಪಲನ ಹಿಂಡ್ತಾ ಇದ್ದಾಳೆ. ಇಲ್ಲಿ ಮೂಲಂಗಿ ಗಡ್ಡಿನ ಚೂರು ಚೂರಾಗಿ ಕಟ್ ಮಾಡ್ಕೊಂಡು ಕಡಾಯದಲ್ಲಿ ಹುರಿತಾ ಇದ್ದೀವಿ. ಈ ಕಡೆ ಬ್ಯಾಳಿ ಮಾಡ್ತಾ ಇದೆ ಗೈಸ್. ಇಲ್ಲಿ ಕೂಡ ಸಾಂಬಾರಿಗೆ ಹಾಕೋ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ. ಗೈಸ್, ಇವಾಗ ಕೋಳಿ ಬಿಡಕ್ಕೆ ಹೋಗ್ತಾ ಇದೀವಿ. ಕೋಳಿ ಎದ್ದಿದ್ದಾವೆ ಇಲ್ಲ ಅಂತ ನೋಡ್ಕೊಂಬರೋಣ ಬನ್ನಿ. ಇದೆಲ್ಲ ಆಡಿನ ಶೆಡ್ ಗೈಸ್. ಕೋಳಿ ತೆಗೆದ್ನೆ ಗೈಸ್, ಹೆಂಗ್ ಬರ್ತಾ ಇದಾವೆ ನೋಡಿ. ಗೈಸ್, ಕೋಳಿ ಮರಿ ಹೆಂಗಿದಾವೆ ನೋಡಿ, ಒಂದೇ ಸೇಮ್ ಬಣ್ಣ ಬಣ್ಣದಲ್ಲಿ ಹುಟ್ಟಿದಾವೆ ಗೈಸ್.
ಗೈಸ್, ಇದರಲ್ಲಿ ಟರ್ಕೊಳ್ಳಿ ಬಿಟ್ಟಿರ್ತೀವಿ ರಾತ್ರಿ. ಬನ್ನಿ ಬಿಡೋಣ ಈ ಕಡೆ ಹೊರಗೆ. ಗೈಸ್, ನಮ್ಮವ್ವ ಈಗ ಮೂಲಂಗಿ ಪಲ್ಯನ ಇಟ್ಕೊಡ್ತಾ ಇದ್ದಾಳೆ. ಮೂಲಂಗಿ ಪಲ್ಯ ಎಲ್ಲ ರೆಡಿ ಆಗಿದೆ ಗೈಸ್. ಟೇಸ್ಟ್ ಮಾಡೋದೊಂದೇ ಬಾಕಿ ಇದೆ. ಬನ್ನಿ ಗೈಸ್, ಟೇಸ್ಟ್ ಮಾಡೋಣ. ಗೈಸ್, ಉತ್ತರ ಕರ್ನಾಟಕದ ಪಲ್ಯ ನೋಡಿ ಗೈಸ್ ಹೆಂಗಾಗಿದೆ ನೋಡ್ರಿ, ಬಾಯಲ್ಲಿ ನೀರು ಬರುತ್ತೆ ಗೈಸ್. ಗೈಸ್, ನಾನೀಗ ಊಟ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಮತ್ತೆ ತೋರಿಸ್ತೀನಿ ನಿಮಗೆ ನಮ್ಮ ಮನೆಯಲ್ಲಿರೋ ಎಲ್ಲ ವಿಷಯಗಳನ್ನ. ಈಗ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ ಮಾಡೋದು ಮರಿಬೇಡಿ ಗೈಸ್.